Happy birthday, happy birthday to you. Happy birthday, my
ಆತ್ಮೀಯರಾದಂಥ ಜ್ಯೋತಿ ಗಣೇಶ್ ಅವರ ಐವತ್ತನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರಿಗೆ ಆ, ತುಂಬು ಹೃದಯದಿಂದ ನೂರು ಕಾಲ ಬಾಳ್ರಿ ಅಂತೇಳಿ ಹಾರೈಸಿ, ಅವರ ಒಂದು ಕರ್ತವ್ಯ ನಿಷ್ಠೆ, ಅವರು Tumakuru ನಗರಕ್ಕೆ ಶಾಸಕರಾಗಿ ಅವರ ತಂದೆ ಬಸವರಾಜಣ್ಣ ಅವರ ಆ, ಒಂದು ಮಾರ್ಗದರ್ಶನದಲ್ಲಿ ಏನಿವತ್ತು Tumakuru ನಗರ ಅಭಿವೃದ್ಧಿ ಆಗ್ತಾ ಇದೆ, ಅದು ಸ್ಮಾರ್ಟ್ ಸಿಟಿ ಕಾನ್ಸೆಪ್ಟ್ ಅಲ್ಲಿ ಇವತ್ತು Tumakuru ಜನ ಹಿಂದೆಂದಿಗಿಂತಲೂ ಅಭಿವೃದ್ಧಿಯನ್ನು ಕಾಣ್ತಾ ಇದೆ ಕಳೆದ ಆ, ಹತ್ತು ವರ್ಷಗಳಲ್ಲಿ. ಹಾಗಾಗಿ ಈ ಸಂದರ್ಭದಲ್ಲಿ ಅವರಿಗೆ ಎಲ್ಲ ರೀತಿಯ ಒಳ್ಳೇದಾಗ್ಲಿ. Tumakuru ನಗರಕ್ಕೆ ಅವರ ಒಂದು ಕೊಡುಗೆ ಮತ್ತೆ ಕಾಂಟ್ರಿಬ್ಯೂಷನ್ ಕೆಲಸ ಇನ್ನೂ ಸಾಕಷ್ಟು ಆಗ್ಬೇಕಾಗಿದೆ. ಹಾಗಾಗಿ ಅವರಿಗೆ ಭಗವಂತ ಆಯುಷ್, ಆರೋಗ್ಯ ಎಲ್ಲವನ್ನೂ ಕೂಡ ಕೊಟ್ಟು, ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ತುಂಬ ಹೃದಯದಿಂದ ಹಾರೈಸಿದ್ದೇನೆ.